ಮತ್ತೆ ನೀವು ಹಚ್ಕೊಂಡ್ರೆ 100% ಅವರಿಗೆ ದೊಡ್ಡ ಮಟ್ಟದಲ್ಲಿ ಪ್ರೀತಿ ಕೊಡ್ತೀರಾ ಅಂತಲೂ ಕೂಡ ಗೊತ್ತಿದೆ. ನೀವು ಡ್ರೋನ್ನ ಪ್ರೀತಿ ಮಾಡಿದ ರೀತಿ ನಿಜಕ್ಕೂ ಹಬ್ಬ ಅಂತ ಅನ್ಸ್ಬಿಡ್ತು. ಅವ್ರೇನು ಎಲಿಮಿನೇಟ್ ಆಗ್ತಾರೆ ಅಂದಾಗ ಬಿಕ್ಕಿ ಬಿಕ್ಕಿ ಅತ್ತಿದ್ದಂತೂ ಇಡೀ ಕರ್ನಾಟಕದ ಎಲ್ಲರೂ ಅಳೋ ರೀತಿ ಮಾಡಿಬಿಟ್ರು ನಿಮ್ಮನ್ನ, ನಿಮ್ಮ ಭಾವನೆ ನೋಡಿ. ಸೊ ನಿಮ್ಮಿಬ್ಬರ ಪ್ರೀತಿಯ ಬಗ್ಗೆ, ನೀವು ಅವ್ರ ಮೇಲೆ ಇಟ್ಟಿರೋಂಥ ಪ್ರೀತಿನ ನೋಡಿದ್ರೆ ಹಬ್ಬ, ಅದನ್ನು ಹೇಳೋಕ್ಕಾಗಲ್ಲ. ನೀವು ನಿಮ್ಮ ಮಾತಲ್ಲಿ ಹೇಳಿ ಅಂತ ಹೇಳಿ.
ಅಲ್ಲಿ ಇರಬೇಕಿದ್ರೆ ನಿಜವಾಗ್ಲೂ ಒಬ್ಬ ಕಂಟೆಸ್ಟೆಂಟ್ ಅಂತ ಯಾವಾಗ ಅನ್ಸುತ್ತೆ ಅಂದರೆ, ದ್ವೇಷ ಬಂದಾಗ ಮಾತ್ರ, ಕೋಪ ಬಂದಾಗ ಮಾತ್ರ ಓ ಗೇಮ್ ಆಡ್ತಿದ್ದಾರೆ ಇವರು ಅಂತ ಅನ್ಸುತ್ತೆ. ಬಟ್ ಅದಿಲ್ಲದೆ ಯಾವಾಗ ನೀವು ಒಬ್ರ ಜೊತೆ ಕ್ಲೋಸ್ ಆಗಿಬಿಡ್ತೀರೋ, ಈ ಗೇಮ್ ಎಲ್ಲ ಮರ್ತೋಗ್ಬಿಡ್ತೀರಾ, ಅಲ್ಲಿ ಫೀಲಿಂಗ್ಸ್ ಮಾತ್ರ ಉಳ್ಕೊಂಡ್ಬಿಡುತ್ತೆ. ಸೊ ಅಲ್ಲಿರ್ಬೇಕಿದ್ರೆ ನನಗೆ ನಾನು ಯಾರ ಜೊತೆ ಇರ್ತಿದ್ನೋ ಅವ್ರ ಬಗ್ಗೆ ತುಂಬ ಪ್ರೀತಿ ಇರೋದು ನನಗೆ. ನಾನು ಕೊಡಬೇಕಿದ್ರೆ ಸಿಕ್ಕಾಪಟ್ಟೆ ಪ್ರೀತಿ ಕೊಟ್ಬಿಡ್ತೀನಿ, ಯಾರೇ ಆಗಿದ್ರು ನನ್ನ ಜೊತೆ ಇರಬೇಕಿದ್ರೆ. ಅವ್ರ ಜೊತೆ ಯಾವತ್ತೂ ನಾನು ಆಟ ಆಡೋಕೆ ಹೋಗಿಲ್ಲ. I used to keep them as my priority, ನನಗೆ ಮನಸ್ತಾಪ ಮಾಡೋ ತನಕ. ಸೊ ಪ್ರತಾಪ್ ವಿಷಯದಲ್ಲಿ ಅವ್ನು ತುಂಬ ನೋವು ನಂತರನೇ ಅನುಭವಿಸಿದ್ದಾನೆ. ಹೇಗೆ ನಾನು ಎಲ್ಲರನ್ನ ಎದುರು ಹಾಕೊಂಡಿದ್ನೋ ಅದೇ ರೀತಿ ಡ್ರೋನಿಗೂ ಹಾಗೆ ಅಂತ ಸಂದರ್ಭಗಳಿಗೆ ಬಂದಿದ್ವು. ಅವನು ಕೂಡ ನಂತರನೇ ಅಪ್ಫ್ರಂಟ್ ಹೇಳೋದು ಇದೆಲ್ಲ ಮಾಡ್ತಿದ್ದ. ಆ್ಯಂಡ್ ಅವನು ಕೂಡ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಒಬ್ರ ಜೊತೆ ಹೋಗಿ ಕೂತ್ಕೊಳ್ತಾ ಇರಲಿಲ್ಲ. ನಾನು ಅಷ್ಟೇ, ನಾನು ಯಾರನ್ನೂ ಇಂಪ್ರೆಸ್ ಮಾಡೋಕೆ ಕೂತ್ಕೊಳ್ತಿರಲಿಲ್ಲ. ಸೊ ಈ ಎಲ್ಲ ಕ್ವಾಲಿಟೀಸ್ ನೋಡಿಬಿಟ್ಟು ಅವ್ನು ನಂತರನೇ ಜೆನ್ವಿನ್, ನಂತರನೇ ಸ್ಟ್ರೇಟ್ ಫಾರ್ವರ್ಡ್ ಅಂತ ನಾನು ಯಾವಾಗಲೂ ಅವನಿಗೆ ನಿಂಗೆ ನಾನಿದ್ದೀನಿ ನನ್ನ ತಮ್ಮ ಥರ. Because ಬಂದ ತಕ್ಷಣ ದಿ ಅಂತ ಕರೆದಿದ್ದ, ನಂಗೆ ಯಾರೂ ತಮ್ಮ ಇಲ್ಲ. ನಮ್ಮ ಅಣ್ಣನಲ್ಲಿರೋ ಕೆಲವು ಕ್ವಾಲಿಟೀಸ್ ನನಗೆ ಅಂದರೆ ಲೈಕ್ ಒಳಗೇ ಸಪ್ರೆಸ್ ಮಾಡ್ಕೊಳ್ಳೋದು, ಎಷ್ಟೇ ನೋವಾದರೂ ಒಳಗೇ ಸಪ್ರೆಸ್ ಮಾಡ್ಕೊಳ್ಳೋದು ಯಾವತ್ತೂ ಆಗ್ತಾ ಇರ್ತಿತ್ತು. ಅದು ನಂಗೆ ಕಾಣಿಸ್ತಾ ಇರ್ತಿತ್ತು ಡ್ರೋನಲ್ಲಿ. ಅವನೆಲ್ಲ ಸಪ್ರೆಸ್ ಮಾಡ್ಕೊತಿದ್ದಾನೆ, ಹೇಳ್ಕೊತಿಲ್ಲ, ಅವ್ನು ಹೇಳಲಿ ಹೇಳಿ ಅಂತ ಜೊತೆಗಿರ್ತಿದ್ದೆ ನಾನು. ಸೊ ಆ ಥರ ಇಮೋಷ್ನಲಿ ಕನೆಕ್ಟ್ ಆಗಿದೆ, ತುಂಬ ಪ್ರೀತಿ ಇತ್ತು. ಆ್ಯಂಡ್ ಎಲ್ಲರೂ ಅವ್ನ ಅಗೇನ್ಸ್ಟ್ ಆಗ್ತಿರ್ಬೇಕಿದ್ರೆ ನನಗೂ ಹಾಗೆ ಎಲ್ಲರೂ ಅಗೇನ್ಸ್ಟ್ ಆಗ್ತಿದ್ರಲ್ವಾ, ಸೊ ನಂಗೆ ಅದು ಕನೆಕ್ಷನ್ ಫೀಲ್ ಆಗ್ತಿತ್ತು. I can understand what is going through ಅಂತ. ಅದಕ್ಕೆ I was standing for him always. And ಕೊನೆಗೂ ಅದೇ ಆಯಿತು. ಮನೆಯಿಂದ ಎಲ್ಲರೂ ತೆಗಿಬೇಕಂತ ಬಂದಾಗ ನಂಗೆ ಗೊತ್ತಿದ್ದಿದ್ದು ಒಂದೇ, ನಾನು ಇಲ್ಲ ಪ್ರತಾಪ್, ನಮ್ಮಿಬ್ಬರಲ್ಲಿ ಯಾರಾದರೂ ಒಬ್ಬರು ಹೆಸರು ತೊಗೊಳ್ತಾರೆ ಅಂತ. ಆ್ಯಂಡ್ ಎಲ್ಲರೂ ಪ್ರತಾಪ್ ಹೆಸರು ತೊಗೊಂಡಾಗ I knew it. And ತುಂಬ ಬೇಜಾರಾಯಿತು. And I felt it was unfair, because ಮನೆಯವ್ರ ಕೈಯಲ್ಲಿ ಕೊಟ್ಟರೆ ಯಾರೂ ಕೂಡ ಉಳಿಯೋಕ್ಕಾಗಲ್ಲ, ಸ್ಪೆಷಲಿ ಸ್ಟ್ರಾಂಗ್ ಪ್ಲೇಯರ್ಸ್ ಅಂತೂ ಉಳಿಯೋಕ್ಕಾಗೋದೇ ಇಲ್ಲ, ಅದು ಗೊತ್ತಿರೋಂಥ ವಿಷಯ. ಸೊ ಅದಕ್ಕೆ ತುಂಬ ಬೇಜಾರಾಗಿ ಅತ್ತಿದ್ದೆ ಆ್ಯಂಡ್ I felt bad.
Okay, ನಿಮ್ಮ ತಂದೆ ತಾಯಿಯ ಬಗ್ಗೆ ಹೇಳೋದಾದ್ರೆ, ಸೊ ಅಮ್ಮ ಕೂಡ ಹೇಳ್ತಾರೆ, ನೀನು ಅವಳು ಕಣ್ಣ ನೆಲ ಕೈ ಹೊಡ್ಕೊಂಡು ಕಣ್ಣೀರು ಹಾಕಿದ್ ನನಗೆ ತುಂಬ ದುಃಖ ಆಗಿದೆ ಅಂತ ಅದನ್ನು ಕಣ್ಣೀರು ಹಾಕೊಂಡೇ ಹೇಳ್ತಾರೆ. ಸೊ ಅಪ್ಪನ ಬಗ್ಗೆ ಹೇಳೋದಾದ್ರೆ, ಅವರಿಬ್ಬರ ಪ್ರೀತಿಯ ಬಗ್ಗೆ ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಅಪ್ಪ ನಾನು ಹೊರಡೋಕ್ಕಿಂತ ಮುಂಚೆನೂ ಹೇಳಿದ್ರು, ಹೋಗು ಗಲಾಟೆ ಮಾಡು, ಪ್ರಾಬ್ಲಮ್ ಇಲ್ಲ ಅಂತ. ಯೂಶಲಿ ಅಪ್ಪ ಅಮ್ಮ ಹೇಳ್ತಾರೆ ಗಲಾಟೆ ಎಲ್ಲ ಮಾಡೋಕೆ ಹೋಗಬೇಡ ಅಂತ. ಅಪ್ಪ ನೋಡಿದ್ರೆ ನಾನು ಹಿಂಗೆ ಹೊರಡ್ಬೇಕಿದ್ರೆ ಗಲಾಟೆ ಎಲ್ಲ ಆಗತ್ತೆ ಅಂದರೆ ಗಲಾಟೆ ಮಾಡಬೇಕು ಅಲ್ಲಿ, ಸುಮ್ಮನೆ ಅಲ್ಲ, ನಿನಗೆ ನಿನ್ನ ಸ್ಟ್ಯಾಂಡ್ ತೊಗೊಬೇಕು ಅಂತ ಅಪ್ಪ ಅವಾಗಲೂ ಹೇಳಿದರು. ನಾನೇ ಶಾಕ್ ಆದರೆ ಹೌದಾ, ಇದು ಅಪ್ಪ ಹೇಳಿರೋದಾ ಅಂತ ನನಗೆ ಅನಿಸ್ತು. ಅಮ್ಮ ಏ ಬೇಡ ಬೇಡ ಅದೆಲ್ಲ ಮಾಡೋಕೆ ಹೋಗ್ಬೇಡ ಅಂತ ನಂಗೆ ಹೇಳಿದರು. ಅಮ್ಮಂಗೆ ತುಂಬ ರೆಪ್ಯುಟೇಷನ್ ಬಗ್ಗೆ ಕಾಳಜಿ. ಅಪ್ಪಂಗೇನು ಅಂದರೆ ಹೀಸ್ ಅ ಡಿಫೆನ್ಸ್ ಪರ್ಸನ್, ಸೈನಿಕನ ಮಗಳು ನಾನು, ಹೆಂಗಿದೆಯೋ ಹಾಗಿರೋ ಮಗಳೇ ಅನ್ನೋದು ಅವರು.
ಮುನ್ನುಗ್ಗು, ಹಾಗೇನೇ ಇರ್ತಿದ್ರು ಅವ್ರು ಯಾವಾಗಲೂ ಕೂಡ. ಸೊ ಅಪ್ಪ ಅಮ್ಮ ಇಬ್ಬರು ಕೂಡ, ಸುಚಿ ಮತ್ತು ಅಣ್ಣ ಅವರು ಡಿಜಿಟಲಿ ತುಂಬ ಆ್ಯಕ್ಟಿವ್ ಇರಬೇಕಿದ್ರೆ, ಅಪ್ಪ ಅಮ್ಮ ನನಗೆ ಇಮೋಷ್ನಲಿ ತುಂಬ ಆ್ಯಂಡ್ ಪ್ರೇಯರ್ಸಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ ಅಂತ ನಂಗೆ ಫೀಲ್ ಆಗ್ತಾ ಇರ್ತಿತ್ತು ಪ್ರತಿ ಸಲ. ಅವ್ರ ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡಿರಲ್ಲ, ಮನೆಗೆ ಬಂದಾಗ ಅಪ್ಪ ಹೇಗೆ ಅಂದರೆ ಹೀಸ್ ಅನ್ ಇಂಟ್ರೋವರ್ಟ್, ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ, ಮಾತಾಡಲ್ಲ, ಅವ್ರ ಇಮೋಷನ್ಸ್ ಅಷ್ಟೇ, ಸ್ಮೈಲ್ ಕೂಡ ಮಾಡಲ್ಲ ಅವರಷ್ಟು. ಬಟ್ ಅವ್ರ ಮನೆಗೆ ಬಂದಾಗ ನಾನು ನೋಡಿರೋ ರೀತಿನೇ ಬೇರೆ ಅವ್ರನ್ನ. ಅವ್ರು ಫುಲ್ ಫ್ರೆಂಡ್ಲಿ ಆಗಿ ಎಲ್ಲರನ್ನ ಮಾತಾಡಿಸ್ತಾ ಇದ್ದಾರೆ, ಜೋಕ್ಸ್ ಕ್ರ್ಯಾಕ್ ಮಾಡ್ತಾ ಇದ್ದಾರೆ, ಹೀ ಸ್ಮೈಲಿಂಗ್. ಆ್ಯಂಡ್ ನಾನು ಅಪ್ಪ ಫಸ್ಟ್ ಟೈಮ್ ಲೈಫಲ್ಲಿ ಹಗ್ ಮಾಡಿರೋದೇ bigg boss ಮನೇಲಿ. So I am always grateful to Bigg Boss. ಎಲ್ಲ ನನಗೆ ಕೊಟ್ಟಿರೋದೇ ಅವರು. ನಾನು ಎಷ್ಟೇ ನೋವು ಅನುಭವಿಸಿರ್ಬೋದು, ತುಂಬ ಎಲ್ಲ ಪಡ್ಕೊಂಡಿದ್ದೀನಿ ನಾನು. I mean like ಏನೇ ಮಾಡಿದ್ರು I will never get it back ಅದು ಅನ್ಸುತ್ತೆ ನನಗೆ. ಅಪ್ಪ ಅಮ್ಮನ ಜೊತೆ ಇನ್ನೂ ಕ್ಲೋಸ್ ಮಾಡಿರೋದೇ bigg boss ಮನೆ. ಅವ್ರ ವ್ಯಾಲ್ಯೂ ನಂಗೆ ಗೊತ್ತಾಗಿರೋದೇ bigg boss ಮನೆ. ಆ್ಯಂಡ್ ಅವ್ರುಗಳಿಗೂ ಅನ್ಸುತ್ತೆ ನನಗೆ ಅಪ್ಪ ಅಮ್ಮ ನನ್ನ ಇಷ್ಟು ಅರ್ಥ ಮಾಡ್ಕೊಂಡಿರಲ್ಲ ನಾನು ಏನು ಅಂತ. ಮೋಸ್ಟ್ಲಿ ಗೊತ್ತಿರುತ್ತೆ ಅವರಿಗೆ, ಬಟ್ ನಾನು ಯಾವತ್ತೂ ಇಷ್ಟು ಹತ್ತಿರದವ್ರು ನೋಡಿರಲ್ಲ. ನಂಗೆ ತುಂಬ ಇಮೋಷ್ನಲಿ ಸಪೋರ್ಟ್ ಕೊಟ್ಟಿದ್ದಾರೆ. And may be life long ನನ್ನ ಕೊನೆ ಉಸಿರುವರೆಗೂ ನಂಗೆ ನೆನಪಿರುತ್ತೆ.
ಸೂಪರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.